ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಹೋಪ್ ನೀವೆಲ್ಲರೂ ಆರಾಮಾಗಿದ್ದೀರಾ ಅಂತ ಅನ್ಕೊತ ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ ಬಂದು jatre vlog. ಅಂದರೆ ಹರಳೂರು ವೀರಭದ್ರಸ್ವಾಮಿ ಅಂತ ಗೊತ್ತೇ ಇರುತ್ತೆ ಎಲ್ಲರಿಗೂ. ಆ ಜಾತ್ರೆಗೆ ಹೋಗಿದ್ವಿ. ಈ ದೇವ್ರು ಬಂದು ನಮ್ಮ ಅಪ್ಪ ಅಮ್ಮನ ಕಡೆಯಿಂದ ಮನೆ ದೇವರಾಗಿರುತ್ತೆ, ಅದಕ್ಕೋಸ್ಕರ ಅದಕ್ಕೆ ಹೋಗಿದ್ವಿ. ನಾವು ಹೋಗೋಕ್ಕೆ ಮುಂಚೆ ಅಂದರೆ ಇದು ಮೂವತ್ತನೇ ತಾರೀಕಿಂದನೇ ನಡೆದಿರೋ ಅಂಥದ್ದು. ಇದು ಮೂವತ್ತನೇ ತಾರೀಕು ಅಗ್ನಿಕೊಂಡ ಇರುತ್ತೆ. ಅಗ್ನಿಕೊಂಡ ಅಂದರೆ ರಾತ್ರಿ ಹೊತ್ತು ಸ್ಟಾರ್ಟ್ ಮಾಡ್ತಾರೆ ಆರತಿ ಮತ್ತು ಅಗ್ನಿಕೊಂಡ ಅಂತ. ಆರತಿ ಅಂದರೆ ಕೆಲವ್ರಿಗೆ ಗೊತ್ತೇ ಇರುತ್ತೆ, ಟಮಟಗಳನ್ನೆಲ್ಲ ಕೋನ್ ಶೇಪಲ್ಲೆಲ್ಲ ಕಟ್ಟಿಬಿಟ್ಟು ಅದಕ್ಕೆ ಪೂಜೆ ಮಾಡಿ ಅದರಲ್ಲಿ ಆರತಿ ಬೆಳಗಿ ಅದಾದಮೇಲೆ ಪೂಜೆ ಮಾಡಿ ಸಂಜೆ ಹಂಗೆ ಕೊಂಡ ಆಯ್ತಾರೆ ಅಂತಾರೆ. ಅಂದರೆ ಅಂದರೆ ದೇವರು ಅದ್ರ ಮೇಲೆ ಬರೋ ಅಂಥದ್ದು. ಇವಾಗ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್, ಆ ಥರ. ಈಗ ನೋಡಿದ್ರಲ್ಲ ಫ್ರೆಂಡ್ಸ್, ಆ ಥರ ದೇವ್ರುಗಳು ಅಂದರೆ ದೇವ್ರು ಬರುತ್ತೆ ಮೊದಲು, ಅದಾದಮೇಲೆ ಜನರುಗಳು ಅಂದರೆ ಭಕ್ತಾದಿಗಳು ಯಾರಾದರೂ ಹರಕೆ ಮಾಡ್ಕೊಂಡಿರೋರು ಅಂಥವ್ರು ಬೇಕಾದರೆ ಹೋಗ್ಬೋದು. ಇಲ್ಲ ಅಂತ ಅಂದರೆ ನಮಗೇನು ಹರಕೆ ಇಲ್ಲ ಹಾಗೆ ಹೋಗ್ತೀವಿ ಅಂತ ಅಂದ್ರೇನಾದ್ರೂ ಹೋಗ್ಬೋದು ಫ್ರೆಂಡ್ಸ್. ಇವಾಗ ನಾನು ಕೂಡ ರೆಡಿಯಾಗಿದ್ದೀನಿ. ನಾನಿದು ರೆಡಿಯಾಗಿರೋ ದಿನ ಬಂದು ಜಾತ್ರೆ ದಿನ, ಅಂದರೆ ಇದು ಮಂಗಳವಾರ ಅಲ್ಲ, ಬುಧವಾರ ಏನೇನೋ ಪೂಜೆಗಳಿರ್ತವೆ, ಅಂದರೆ ಉತ್ಸವಗಳು ಅದೆಲ್ಲ ಇರ್ತವೆ. ಅದಾದಮೇಲೆ ನಾನಿದು ಹೊರಟಿರೋದು ಬಂದು ಗುರುವಾರ. ಪ್ರತಿ ವರ್ಷವೂ ಗುರುವಾರನೇ ಇಲ್ಲಿ ಜಾತ್ರೆ ಆಗೋದು. ಅದು ಡೇಟು ಫಿಕ್ಸ್ ಮಾಡ್ತಾರೆ, ಅಂದರೆ ಯಾವಾಗಂದ್ರೆ ಅವಾಗೇನೇ ಹೇಳೋಕ್ಕಾಗಲ್ಲ, ಡೇಟು ಫಿಕ್ಸ್ ಆಗಿರುತ್ತೆ, ಅಂಥ ಟೈಮಲ್ಲೇ ಜಾತ್ರೆ ಮಾಡಬೇಕಾಗುತ್ತೆ. ಅದಾದಮೇಲೆ ನಾವು ಜಾತ್ರೆ ಅಂದರೆ ಜಾತ್ರೆ ಅದು ತೇರು ಎಳೆಯೋದು ಬಂದರೂ ಕರೆಕ್ಟಾಗಿ ಒಂದು ಗಂಟೆಗೆ ಎಳಿತಾರೆ. ಅದಕ್ಕೆ ಮುಂಚೆ ಸುಮಾರು ಪೂಜೆಗಳೆಲ್ಲ ಇರ್ತವೆ, ಏನೇನೋ ವಿಧಿವಿಧಾನಗಳೆಲ್ಲ ಇರ್ತವೆ. ನಾನು, ನನ್ನ ಮಗ, ನನ್ನ ಮಗಳು ಹೊರಟಿದ್ದೀವಿ ಫ್ರೆಂಡ್ಸ್. ನಾವು ಕೂಡ ಬಸ್ಸಲ್ಲೇ ಹೋಗ್ತಾ ಇದ್ದೀವಿ. ಹಾಗೆಯೇ ಬಸ್ಸಲ್ಲಿ ಹೋಗಿ ಆದಮೇಲೆ ನಾನಿದು ಸ್ಟ್ರೀಟ್ ತೋರಿಸ್ತಾ ಇದ್ದೀನಲ್ಲ, ಇದು ಹರಳೂರು ಇಳಿದ ಮೇಲೆ ನಾವು ಬಸ್ಸಲ್ಲಿ ಹೋಗಿರೋದ್ರಿಂದ ನಾವು ಮುಂಚೆನೇ ಇಳಿದ್ಬಿಟ್ಟಿದ್ವಿ. ಅದಾದಮೇಲೆ ಆ ಕಡೆ ಈ ಕಡೆ ಇಟ್ಟಿರ್ತಾರಲ್ಲ ಫ್ರೆಂಡ್ಸ್, ಇದು ಸ್ಟಾಲ್ಗಳು ಆ ಥರ ಎಲ್ಲ ನೋಡಿ. ಈ ಥರ ಅಂದರೆ ಜಾತ್ರೆ ಅಂದರೆ ನಿಮ್ಗೆಲ್ಲರಿಗೂ ಗೊತ್ತೇ ಇರುತ್ತೆ, ಥಿಂಗ್ಸ್ಗಳನ್ನೆಲ್ಲ ಮಾರೋದು ಎಲ್ಲನೂ. ಸ್ವಲ್ಪ ನೀರೆಲ್ಲ ಹಾಕ್ಬಿಟ್ಟಿದ್ರು, ತುಂಬಾ ಬೇಸಿಗೆ ಇತ್ತಲ್ಲ ಫ್ರೆಂಡ್ಸ್, ಅದಕ್ಕೋಸ್ಕರ ಐಸ್ ಕ್ರೀಮ್ಸು ಕೂಡ ಇತ್ತು. ಮತ್ತು ಎಲ್ಲ ಅಂದರೆ ಮುಖಕ್ಕೇ ಹೊಡಿಯಂಗಿತ್ತು ಬಿಸಿಲು ಅನ್ನೋದು, ತುಂಬಾ ರಾಚ್ತಾ ಇತ್ತು. ಅದಕ್ಕೋಸ್ಕರ ಅಲ್ಲಿ ನೀರು ಅವಾಗವಾಗ ಹೊಡಿತಾನೆ ಇದ್ದರು. ಆದ್ದರಿಂದ ಅಲ್ಲಿ ಸ್ವಲ್ಪ ಸ್ಟಕ್ ಆದಂಗೆ ಆಯಿತು, ಯಾಕಂದರೆ ಕೊಚ್ಚೆಗಳಾದ್ರಿಂದ ಈ ಮುಂದಕ್ಕೆ ಹೋಗೋಕ್ಕಾಗಲ್ಲ ಅಂತ. ಸುಮಾರು ಜನ ಗೊತ್ತೇ ಇರುತ್ತೆ ಜಾತ್ರೆ ಅಂದರೆ. ಈ ಟೈಮಲ್ಲಂತೂ ಅಂದರೆ ಈಗ ಮಾರ್ಚು ಏಪ್ರಿಲ್ ಟೈಮಲ್ಲಂತೂ ಸುಮಾರು ಜಾತ್ರೆಗಳಿರ್ತವೆ. ಪ್ರತಿಯೊಂದು ಹಬ್ಬಗಳಲ್ಲೂ ಅಂದರೆ ಪ್ರತಿಯೊಂದು ದೇವ್ರದ್ದು ಕೂಡ ಒಂದೊಂದು ಊರಲ್ಲಿ ಜಾತ್ರೆ ಇದ್ದೇ ಇರುತ್ತೆ. ಇದನ್ನು ನೀವು ಕೂಡ ರಿಲೇಟ್ ಮಾಡ್ಕೊಬೋದು ನಿಮ್ಮ ಜಾತ್ರೆಗಳಿಗೆ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ ಫ್ರೆಂಡ್ಸ್, ನಮ್ಮ ಮನೆಯಲ್ಲಿ ಅಂದರೆ ನಮ್ಮ ತವ್ರ ಮನೆ ಇರೋ ಜಾತ್ರೆ ಎಲ್ಲ ಹೇಗೆ ಹೇಗೆ ಆಗುತ್ತೆ ಅನ್ನೋದನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇದೊಂದು ಸಣ್ಣ ಕ್ಲಿಪ್ಪಿಂಗ್ ಇರ್ಬೋದು ಫ್ರೆಂಡ್ಸ್, ಹಂಗಾದ್ರೂ ಇದೊಂದು ಸ್ವಲ್ಪ ಡೆಡಿಕೇಟೆಡ್ ಆಗೇ ಮಾಡಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ಇದಾದಮೇಲೆ ನಾನು ನಿಮಗೆ ದೇವಸ್ಥಾನ ತೋರಿಸ್ತೀನಿ. ಅದಕ್ಕೆ ಮುಂಚೆ ತೇರು ಎಳಿತಾರಲ್ಲ, ತೇರು ನಿಲ್ಲಿಸ್ತಾರಲ್ಲ, ಅದನ್ನು ತೋರಿಸ್ತೀನಿ. ಅಂದರೆ ಇದು ನೀವು ಸಿದ್ಧಗಂಗೆ ಮಠದಲ್ಲೆಲ್ಲ ನೋಡಿರ್ಬೋದು, ತೇರು ನಿಲ್ಸೋದಕ್ಕೆ ಅಂತಲೇ ಒಂದು ಪ್ಲೇಸ್ ಮಾಡಿರ್ತಾರೆ, ಅದಕ್ಕೆ ರೋಲಿಂಗ್ ಶೆಟ್ ಎಲ್ಲ ಹಾಕಿರ್ತಾರಲ್ಲ, ಆ ರೀತಿ ಇಲ್ಲೂ ಕೂಡ ಇದೆ. ಇದು ನಾನು ಸುಮಾರು ನಾನು ಚಿಕ್ಕ ವಯಸ್ಸಿಂದನೂ ನಾನು ನೋಡ್ಕೊಂಡು ಬಂದಿರೋ ಅಂಥದ್ದು. ನೋಡಿ ಫ್ರೆಂಡ್ಸ್, ಇಲ್ಲಿ ಲೆಫ್ಟ್ ಸೈಡಲ್ಲಿ ಕಾಣಿಸ್ತಿದೆಯಲ್ಲ, ಇದು ತೇರು ತೇರು ನಿಲ್ಸೋ ಅಂಥ ಜಾಗ. ವರ್ಷಕ್ಕೊಂದ್ಸತಿ ತೆಗಿತಾರೆ ತೇರನ್ನ, ಅಲ್ಲಿ ನಿಲ್ಸೋ ಅಂಥದ್ದು. ಈ ಸತಿ ಡೆ ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ. ಆಲ್ರೆಡಿ ನೀವು ನೋಡಿರ್ಬೋದೇನೋ, ಸ್ಟಾರ್ಟಿಂಗ್ ಕ್ಲಿಪ್ಪಿಂಗಲ್ಲೇ ತೋರಿಸಿದೆ ನೋಡಿ. ತುಂಬ ಸುಮ್ ತುಂಬ ಅಂದರೆ ತುಂಬ ಜನ ಬರ್ತಾರೆ. ಏನಿಲ್ಲ ಅಂದರೂ ಎರಡು ಸಾವಿರದಿಂದ ಮೂರು ಸಾವಿರ ಜನ ಇದು ಮನೆ ದೇವರಾಗೇ ಸ್ವೀಕರಿಸಿರ್ತಾರೆ. ನೋಡಿ, ಈ ಸೈಡ್ ಕಾಣಿಸ್ತಿದೆಯಲ್ಲ, ಇದು ಬಂದು ದೇವ್ರ ಎಂಟ್ರೆನ್ಸು, ದೇವ್ರ ಮನೆ ಅಂದರೆ ದೇವಸ್ಥಾನದ ಎಂಟ್ರೆನ್ಸು. ಇಲ್ಲೂ ಕೂಡ ತುಂಬಾ ಜನ ಇದ್ದರು, ಅದರಿಂದ ಸ್ವಲ್ಪ ಮೂವ್ ಆಗೋಕ್ಕಾಗ್ತಿಲ್ಲ, ಸ್ವಲ್ಪ ನಿಧಾನಕ್ಕೆ ಮೂವ್ ಆಗ್ತಾಯಿದ್ದೀನಿ ನಾನೆಲ್ಲ. ಇದು ಉಲ್ಟಾ ಏನೋ ಕಾಣಿಸ್ತಾ ಇದೆ ಅಂದರೆ ಇಲ್ಲಿ ಮಿರರ್ ಕ್ಲಿಪ್ಪಿಂಗ್ನ ಆ್ಯಡ್ ಮಾಡಿಬಿಟ್ಟಿದ್ದೆ, ಮತ್ತು ನನ್ನ ಮಗಳನ್ನ ಎತ್ಕೊಂಡು ನಾನು ಇದನ್ನೆಲ್ಲ ತೆಗಿಯೋಕ್ಕಾಗಲಿಲ್ಲ. ದೇವರು ತೇರಲ್ಲಿ ಕುತ್ಕೊಳಕ್ಕೆ ಮುಂಚೆ ಒಂದು ಮೂರು ಸತಿ ಪ್ರದಕ್ಷಿಣೆ ಹಾಕುತ್ತೆ ತೇರನ್ನ, ಅದಾದಮೇಲೆ ಕುತ್ಕೊಳೋ ಅಂಥದ್ದು, ಅದಾದಮೇಲೆ ತೇರನ್ನ ಎಳೀತಾರೆ ಫ್ರೆಂಡ್ಸ್.
ವೀರಭದ್ರ ಸ್ವಾಮಿ ಅಂತ ಅಂದ್ರೇ ವೀರಗಾಸೆ ಎಲ್ಲ ತುಂಬಾ ಪ್ರಸಿದ್ಧವಾಗಿರುತ್ತೆ. ನೀವೆಲ್ಲ ಕಡೆಯೂ ನೋಡಿರ್ಬೋದು ವೀರಗಾಸೆ ಅನ್ನೋದು ಹೇಳಿ ಮಾಡಿಸಿದ್ದು. ಇಲ್ಲಿ ಎಕ್ಸ್ಟ್ರಾನೇ ಕರೆಸ್ತಾರೆ, ಒಬ್ಬರು ಇಬ್ಬರು ಕರೆಸಲ್ಲ, ಮಿನಿಮಮ್ ನಾಲ್ಕರಿಂದ ಐದು ಜನನೇ ಕರೆಸ್ತಾರೆ ಫ್ರೆಂಡ್ಸ್. ಇದು ಬಂದು ದೇವಸ್ಥಾನ, ಅಂದರೆ ಗರ್ಭಗುಡಿ ಅಂತ ಕರೀತಾರಲ್ಲ ಅದು. ನಾವು ದೇವಸ್ಥಾನದ್ದು ಈ ಸೈಡಲ್ಲಿ ಕುತ್ಕೊತೀವಿ ಯಾವಾಗ್ಲೂ. ನಾನು ನಿಮಗೆ ತೋರಿಸ್ತೀನಿ ಈ ಸೈಡು ಅಂತಂದರೆ ನಿಮ್ಗೆ ಗೊತ್ತಾಗಲ್ಲ ಅಂತ. ತುಂಬಾ ಚೆನ್ನಾಗಿ ಅರೇಂಜ್ಮೆಂಟ್ಸ್ ಎಲ್ಲ ಮಾಡಿದರು ನೋಡಿ. ಮೊದಲು ಮೇಲ್ಗಡೆ ಹಾಕಿದಾರಲ್ಲ ಶೀಟು, ಅದೆಲ್ಲ ಇರಲಿಲ್ಲ. ಶಾಮಿಯಾನ ಹಾಕೋರು ಬಿಸಿಲಿಗೆ ಇದು ಬಾರ್ದಲೇ ಇರಲಿ ಅಂತ. ಇದು ಎದುರು ಕಾಣಿಸ್ತಿದೆಯಲ್ಲ ಅಲ್ಲಿ ಶಿವಕುಮಾರ ಸ್ವಾಮಿದೊಂದು, ಮತ್ತು ಈ ಕಡೆ ನವಗ್ರಹದಿದೆ. ಇದು ಮೇನ್ ಎಂಟ್ರೆನ್ಸು. ಇದು ನಾನು ಚಿಕ್ಕ ಹುಡುಗಿಯಿಂದ ಇದ್ದಾಗಿಂದನೂ ಇದೇ ಥರನೇ ಇದೆ ಫ್ರೆಂಡ್ಸ್. ಅದಾದಮೇಲೆ ಇದು ಒಳಗಡೆ ಹೋಗೋಣ. ಒಳಗಡೆ ಹೋಗೋಕೆ ಮುಂಚೆ ತುಂಬಾ ರಶ್ ಇತ್ತು, ನೋಡ್ಬೋದು ನೀವು. ಝೂಮ್ ಮಾಡಿ ಕೂಡ ತೋರಿಸ್ತೀನಿ. ನನ್ನ ಮಗ ನಿಂತಿದ್ದಾನೆ ಇಲ್ಲಿ ನೋಡಿ. ಎಲ್ಲರೂ ತುಂಬ ತಲೆಗೆ ಬಟ್ಟೆ ಹಾಕೊಂಡೆಲ್ಲ ಬರ್ತಾ ಇದ್ದಾರೆ, ಅಷ್ಟೊಂದು ಬಿಸಿಲಿದೆ ಅಂತ ನೋಡ್ಬೋದು ನೀವು. ನೋಡಿ ಎಷ್ಟೊಂದು ಜನ ಇದ್ದಾರೆ, ತುಂಬ ತುಂಬಾ ಜಾಸ್ತಿ ಜನ ಇದ್ದರು ನೋಡಿ. ಈ ಸೈಡಲ್ಲಿ ನಾವು ಯಾವಾಗಲೂ ಕುತ್ಕೊಳೋ ಅಂಥದ್ದು, ಇಡೀ ನಮ್ಮ ಫ್ಯಾಮಿಲಿ ಎಲ್ಲ ಇಲ್ಲೇ ಕುತ್ಕೊಳೋ ಅಂಥದ್ದು. ಈ ಸಲ ನಮ್ಮ ಫ್ಯಾಮಿಲಿ ಬಂದಿರೋದು ಸ್ವಲ್ಪ ಕಡಿಮೆನೇ, ಅಂದರೆ ಬಿಸಿಲು ಅಂತ ಯಾರೂ ಬಂದಿಲ್ಲ. ಬಿಸಿಲು ಇಲ್ದಲೇ ಇರೋ ಟೈಮಲ್ಲಿ ತುಂಬಾ ಜನ ಇರ್ತಾಯಿದ್ರು. ಇದೆಲ್ಲ ಸದ್ಯಕ್ಕೆ ನಮ್ಮ ಫ್ಯಾಮಿಲಿ ಕಾಣಿಸ್ತಾ ಇದ್ದಾರೆ ಅಲ್ವಾ, ಇವರೆಲ್ಲ ಬಂದಿದ್ದಾರೆ. ಇಲ್ಲಿ ನಮ್ಮ ಆಂಟಿ ಮತ್ತು ಅವರ ಅವರ ಇವರು ಎಲ್ಲನೂ ನಮ್ಗೆ ಅಲ್ಲಿ ನಿಂತಿದ್ದಾಳೆ. ನಮ್ಮ ಲೇಖನ ಆವಾಗಲೇ ಆಯೆಲ್ಲ ಹೇಳಿದ್ಲು. ಆಲ್ಮೋಸ್ಟ್ ಎಲ್ಲನೂ ಇದು ಮಾಡ್ತಾ ಇದ್ದಾರೆ. ಈಗ ಪರ್ಚೇಸಿಂಗ್ನ ಸ್ಟಾರ್ಟ್ ಮಾಡಿದ್ದಾರೆ ಫ್ರೆಂಡ್ಸ್. ಇಲ್ಲಿ ಪಿ ಪಿ ಎಲ್ಲ ಓದೋದಕ್ಕೆ.
ಗಂಡ್ ಮಕ್ಳಿಗಿಲ್ವಾ?
ಇಲ್ಲಿ ಪಿ ಪಿಗಳೆಲ್ಲ ಪರ್ಚೇಸಿಂಗ್ ನಡೀತಾ ಇದೆ. ಪಿ ಪಿ ಊದ್ತಿದ್ರು ಅಂತ ಅಕ್ಕಪಕ್ಕದವರೆಲ್ಲ ಬೈತಾ ಇದ್ರು, ಆ ಕಡೆ ಹೋಗುದಿ ಈ ಕಡೆ ಹೋಗುದಿ ಅಂತ ಹೇಳ್ತಾ ಇದ್ರು. ಇದು ಜಾತ್ರೆ ದಿನ ಊದಲೇಬೇಕು ಅಂತ ಎಲ್ಲರೂ ಮಾಡ್ತಾಯಿದ್ರು.
ಇದು ಜಾತ್ರೆ ಆದಮೇಲೆ ಎಲ್ಲ ಊಟ ಮಾಡ್ಕೊಂಡು ಹೋಗೋ ಜಾಗ. ಇದು ಸ್ಕೂಲ್ ಕಾಂಪೌಂಡಲ್ಲಿ ಮಾಡಿಸಿರೋ ಅಂಥದ್ದು. ಸುಮಾರು ನಾಲ್ಕೈದು ಕೊಪ್ಪಲು ಹಾಕಿರ್ತಾರೆ. ಈ ಸತಿ ತುಂಬ ಬಿಸಿಲಿರೋದ್ರಿಂದ ಕೆಲವೇ ಕೆಲವು ಕೊಪ್ಪಲು ಹಾಕಿದ್ರು. ಅದರಲ್ಲಿ ಇದು ಕೂಡ ಒಂದು, ಇದು ಕೂಡ ಬೊಫೆ ಸಿಸ್ಟಮ್ ಥರ ಮಾಡಿದರು. ಮೊದಲೆಲ್ಲ ಬೊಫೆ ಸಿಸ್ಟಮ್ ಥರ ಎಲ್ಲ ಮಾಡ್ತಿರ್ಲಿಲ್ಲ, ಹಾಗೇನೆ ಪಂಕ್ತಿ ಮೇಲೇ ಬಡಿಸೋರು. ಇದರಲ್ಲಿ ಮಾಮೂಲಿ ಮುದ್ದೆ, ಅನ್ನ, ಸಾರು ಮತ್ತು ಚಿತ್ರಾನ್ನ, ಪಾಯಸ, ಬೂಂದಿ ಎಲ್ಲ ಇತ್ತು. ಊಟ ಎಲ್ಲ ಮಾಡೋದಕ್ಕೆ ಮುಂಚೆ ನಾವು ಪೂಜೆ ಮಾಡಿಸ್ಕೋಬೇಕಾಯಿತು. ಯಾವಾಗಲೂ ನಾವು ಗರ್ಭಗುಡಿಲೇ ಪೂಜೆ ಮಾಡಿಸ್ತೀವಿ, ಬಟ್ ಸ್ಪೆಷಲ್ಲಾಗಿ ಇವತ್ತೊಂದಿನ ತೇರಿನ ದಿನವೇ ತೇರಿಗೋಸ್ಕರನೇ ಪೂಜೆ ಮಾಡಿಸ್ತೀವಿ. ಅದೇ ಟೈಮಲ್ಲಿ ನಮ್ಮ ರಂಜಿತ್ ಅವ್ರ ಅಮ್ಮ ಸಿಕ್ಕಿದ್ರು, ಅವ್ರ ಜೊತೆನೂ ಸ್ವಲ್ಪ ಮಾತಾಡಿಕೊಂಡು ಬಂದಿದ್ದಾಯಿತು. Friends, thanks for watching.